ನೋಡಿ, ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ನೇರವಾಗಿ ರಾಮುಲು ಅವರೇ ಕಾರಣ ಅನ್ನುವಂಥ ಗಂಭೀರ ಆರೋಪವನ್ನ ಯಾವಾಗ Janardhana Reddy ಅವರು ಮಾಡಿದ್ರು, ಆಗಲೇ ದೋಸ್ತಿಗಳ ಮುನಿಸು ಮತ್ತೆ ಮುಂದುವರಿತು, ಅವರ ದೋಸ್ತಿ ಖತಮ್ ಆಯ್ತು ಅನ್ನುವಂಥ ವಿಚಾರಗಳೆಲ್ಲ ಮುನ್ನೆಲೆಗೆ ಬಂತು. ಇದೇ ವಾರ್ಗೆ ಸಂಬಂಧಪಟ್ಟಂತೆ ಕೇಸರಿ ನಾಯಕರ ಬಗ್ಗೆ ಹೈಕಮಾಂಡ್ಗೆ ರಿಪೋರ್ಟ್ ನೀಡಲಾಗಿದೆಯಂತೆ. ಸತ್ಯ ಶೋಧನಾ ಸಮಿತಿಯಿಂದ ವರದಿ ಸಲ್ಲಿಕೆಯಾಗಿದೆ ಬಿಜೆಪಿ ಹೈಕಮಾಂಡ್ಗೆ. ರಾಮುಲು ರೆಡ್ಡಿ ಜಟಾಪಟಿಗೆ ಕಾರಣವಾಗಿದ್ದು ನಿಜಕ್ಕೂ ಏನು? ಸಂಡೂರು ಬೈ ಎಲೆಕ್ಷನ್ ಸೋಲೆ ಕಾರಣನಾ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ? ಹದಿನೈದರಿಂದ ಇಪ್ಪತ್ತು ಪುಟಗಳ ಗೌಪ್ಯ ವರದಿಯನ್ನ ಡಿ ವಿ ಸದಾನಂದ ಗೌಡ್ರು ಮಾಜಿ ಮುಖ್ಯಮಂತ್ರಿಗಳು ಸಲ್ಲಿಸಿದ್ದಾರೆ ಬಿಜೆಪಿ ಹೈಕಮಾಂಡ್ಗೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಏನಿದೆ ಆ ರಿಪೋರ್ಟ್ ಅಲ್ಲಿ? ಯಾರಿಗ್ ಟೆನ್ಷನ್, ಯಾರಿಗ್ ವಾರ್ನಿಂಗು, ಇಂಥ ಬಹುತೇಕ ಪ್ರಶ್ನೆಗಳಿದೆ.
ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಇಷ್ಟೆಲ್ಲ ಬಣ ಬಡಿದಾಟಕ್ಕೆ ಕಾರಣ ಆಗಿದ್ದು ಒಂದು ರಾಜ್ಯಾಧ್ಯಕ್ಷರ ಬದಲಾವಣೆ, ಮತ್ತೊಂದು ಕಡೆ ಸಂಡೂರು ಸೇರಿದಂತೆ ಕೆಲ ಏನು ಬೈ ಎಲೆಕ್ಷನ್ ಕ್ಷೇತ್ರಗಳ ಉಪಚುನಾವಣೆ ಸೋಲು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಬೈ ಎಲೆಕ್ಷನ್ ಸೋತಂಥ ಕ್ಷೇತ್ರದ ಸಂಬಂಧಪಟ್ಟಂತೆ ಒಂದು ರಿಪೋರ್ಟನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ಸಲ್ಲಿಸಿದ್ದಾರೆ. ಅದರ ಕುರಿತಂತೆ ಎಕ್ಸ್ಕ್ಲೂಸಿವ್ ಆಗಿ ಸದಾನಂದ ಗೌಡರನ್ನೇ ಮಾತಾಡಿಸ್ತಾ ಹೋಗ್ತಾನೆ. ಸರ್ ನಮಸ್ತೆ. ಈಗ ತಮಗೆ ಗೊತ್ತಿರೋ ಹಾಗೆ ರಾಜ್ಯ ಬಿಜೆಪಿನ ಬಣ ಬಡಿದಾಟ ಒಂದು ಹಂತಕ್ಕೆ ಬಂದಿದೆ, ಕ್ಲೈಮ್ಯಾಕ್ಸ್ ಅಂತ. ಯಾಕೆಂದರೆ ಈಗಷ್ಟೇ ವರಿಷ್ಠರು ಸ್ವಲ್ಪ ಗಮನ ಕೊಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ಇತ್ತೀಚಿನ ಬೆಳವಣಿಗೆಗಳು ನೋಡ್ತಾ ಹೋದರೆ. ತಾವು ದೆಹಲಿಗೆ ಹೋಗಿ ಬಂದ್ರಿ, ಏನೇನು ಬೆಳವಣಿಗೆಗಳಾಯ್ತು ಸರ್? ಏನಾದ್ರು ಪ್ರಸ್ತಾಪ ಮಾಡಿದ್ರೆ, ಯಾರನ್ನ ಭೇಟಿ ಆದ್ರೆ?
ಇಲ್ಲಪ್ಪ, ನಾನು ನನ್ನ ಒಂದು ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದರು. ಸಂಡೂರು ಮತ್ತು ನಮ್ಮ ಶಿಗ್ಗಾವಿನ ಎರಡು ಚುನಾವಣೆ ಹಿನ್ನೆಲೆಯ ಆ ಬಗ್ಗೆ ಒಂದು ಸತ್ಯಶೋಧನಾ ಸಮಿತಿ ಮಾಡಿ ಅದರಲ್ಲಿ ನನ್ನನ್ನು ಮತ್ತು ಮಹೇಶ್ ಇವರನ್ನು ಇಬ್ಬರನ್ನು ಅದಕ್ಕೆ ನಿಯೋಜನೆ ಮಾಡಿದರು. ನಾನು ಈಗಾಗಲೇ ಸಂಡೂರಿಂದು ಈಗಾಗಲೇ ನಾನು ವರದಿಯನ್ನು ಕೊಟ್ಟಿದ್ದೀನಿ. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಶ್ರೀರಾಮುಲು ಮತ್ತು ನಮ್ಮ ಈ ಥರ ನಮ್ಮ ಪ್ರಮುಖರ ಜೊತೆ ಏನೋ ಸ್ವಲ್ಪ ಗಡಿಬಿಡಿಗಳಾಗಿದೆ, ಮತ್ತೊಂದಾಗಿದೆ ಅಂತ ಹೇಳುವಂಥದ್ದು ಮಾಧ್ಯಮದಲ್ಲಿ ಬರುವಂಥ ಬಂದದನ್ನು ನಾನು ಕಂಡಿದ್ದೇನೆ, ನೋಡಿದ್ದೇನೆ. ಅವರ ಮಾಹಿತಿಗಳನ್ನು ಪಡ್ಕೊಂಡು ಒಂದು ವರದಿಯನ್ನು ಕೊಡುವಂಥದ್ದು, ಇದನ್ನು ಕಾನ್ಫಿಡೆನ್ಷಿಯಲ್ ವರದಿ, ಇದನ್ನು ನಾನು ಕೇಂದ್ರದ ನಾಯಕರಿಗೆ ಕೊಟ್ಟಿದ್ದೀನಿ. ಇನ್ನೂ ಕೂಡ ಅದನ್ನು ರಾಜ್ಯದ ನಾಯಕರಿಗೆ ಬಾಕಿ ಯಾರಿಗೆ ಕೊಡುವಂಥ ಕೆಲಸ ಕಾರ್ಯಗಳನ್ನು ನಾನು ಮಾಡಲಿಲ್ಲ. ಕೇಂದ್ರದವರು ಎಸ್ ಅಂತ ಹೇಳಿದರೆ ಆಮೇಲೆ ಕೊಡೋಣ ಅಂತ ಹೇಳುವಂಥದ್ದಿದ್ದೇವೆ. ಒಟ್ಟು ಈ ವರದಿಗಳು ಇದು ನಾಮಕಾವಸ್ಥೆ ವರದಿ ಆಗಬಾರ್ದು. ಮತ್ತು ಇವತ್ತು ರಾಜ್ಯದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿಯ ಬಣಬಡಿದಾಟ, ಇದರಲ್ಲಿ ನಮ್ಮ ಮಂಡಲದ ಪಾತ್ರ, ಜಿಲ್ಲೆಯ ಪಾತ್ರ, ರಾಜ್ಯದ ಪಾತ್ರ, ಕೇಂದ್ರದ ಪಾತ್ರ, ಇದರ ಬಗ್ಗೆ ಕೂಡ ಸ್ವಲ್ಪ ಅದಕ್ಕೆ ಕನೆಕ್ಟಿವಿಟಿ, ಆ ಚುನಾವಣೆಗೆ ಸಂಬಂಧ ಕನೆಕ್ಟಿವಿಟಿ ಇದ್ದ ವಿಚಾರಗಳನ್ನು ಕೂಡ ತಿಳಿಸುವಂಥದ್ದನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡು ಮಾಡಿದೆ. ಅದಕ್ಕಿಂತ ಹೆಚ್ಚೇನಿಲ್ಲ.
ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಭಾಳ ಕುತೂಹಲ ಇರತಕ್ಕಂಥದ್ದು. ಏನಾದರೂ ಮಾತಾಡಿದ್ರೆ
ನನಗೆ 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 ಅಂತ ಕುತೂಹಲ ಅಂತ ಏನು ಅನ್ನಿಸ್ತಾ ಇಲ್ಲ. ಯಾಕೆ ಒಂದು ಪಾರ್ಟಿಗೆ ಅದರ ಸಂವಿಧಾನಬದ್ಧವಾಗಿ ಅದೊಂದು ಮೂರು ವರ್ಷಕ್ಕೊಮ್ಮೆ ಚುನಾಯಿತ ಅಧ್ಯಕ್ಷರು ಅಥವಾ ಹೊಸ ಸಹಮತದ ಅಧ್ಯಕ್ಷರು ಈ ರೀತಿ ಆಗುವಂಥದ್ದು ಕಾಮನ್. ನಾನು ಭಾರಿ ಅಧ್ಯಕ್ಷರುಗಳನ್ನು ನೋಡಿದ್ದೀನಿ, ಬದಲಾವಣೆಗಳು ಬದಲಾವಣೆಗಳು.
Thank you sir, thank you so much sir. ಇದಿಷ್ಟು ಕೂಡ ಮಾಜಿ ಮುಖ್ಯಮಂತ್ರಿಗಳಾದ ಡಿ ವಿ ಸದಾನಂದ ಗೌಡರ ಮಾತು. ಕ್ಯಾಮರಾ ಪರ್ಸನ್ ಸದಾಶಿವ ಜೊತೆ ಸುರೇಶ್, republic kannada, ಬೆಂಗಳೂರು.
ನೋಡಿ, ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ನೇರವಾಗಿ ರಾಮುಲು ಅವರೇ ಕಾರಣ ಅನ್ನುವಂಥ ಗಂಭೀರ ಆರೋಪವನ್ನ ಯಾವಾಗ Janardhana Reddy ಅವರು ಮಾಡಿದ್ರು, ಆಗಲೇ ದೋಸ್ತಿಗಳ ಮುನಿಸು ಮತ್ತೆ ಮುಂದುವರಿತು, ಅವರ ದೋಸ್ತಿ ಖತಮ್ ಆಯ್ತು ಅನ್ನುವಂಥ ವಿಚಾರಗಳೆಲ್ಲ ಮುನ್ನೆಲೆಗೆ ಬಂತು. ಇದೇ ವಾರ್ಗೆ ಸಂಬಂಧಪಟ್ಟಂತೆ ಕೇಸರಿ ನಾಯಕರ ಬಗ್ಗೆ ಹೈಕಮಾಂಡ್ಗೆ ರಿಪೋರ್ಟ್ ನೀಡಲಾಗಿದೆಯಂತೆ. ಸತ್ಯ ಶೋಧನಾ ಸಮಿತಿಯಿಂದ ವರದಿ ಸಲ್ಲಿಕೆಯಾಗಿದೆ ಬಿಜೆಪಿ ಹೈಕಮಾಂಡ್ಗೆ. ರಾಮುಲು ರೆಡ್ಡಿ ಜಟಾಪಟಿಗೆ ಕಾರಣವಾಗಿದ್ದು ನಿಜಕ್ಕೂ ಏನು? ಸಂಡೂರು ಬೈ ಎಲೆಕ್ಷನ್ ಸೋಲೆ ಕಾರಣನಾ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ? ಹದಿನೈದರಿಂದ ಇಪ್ಪತ್ತು ಪುಟಗಳ ಗೌಪ್ಯ ವರದಿಯನ್ನ ಡಿ ವಿ ಸದಾನಂದ ಗೌಡ್ರು ಮಾಜಿ ಮುಖ್ಯಮಂತ್ರಿಗಳು ಸಲ್ಲಿಸಿದ್ದಾರೆ ಬಿಜೆಪಿ ಹೈಕಮಾಂಡ್ಗೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಏನಿದೆ ಆ ರಿಪೋರ್ಟ್ ಅಲ್ಲಿ? ಯಾರಿಗ್ ಟೆನ್ಷನ್, ಯಾರಿಗ್ ವಾರ್ನಿಂಗು, ಇಂಥ ಬಹುತೇಕ ಪ್ರಶ್ನೆಗಳಿದೆ.
ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಇಷ್ಟೆಲ್ಲ ಬಣ ಬಡಿದಾಟಕ್ಕೆ ಕಾರಣ ಆಗಿದ್ದು ಒಂದು ರಾಜ್ಯಾಧ್ಯಕ್ಷರ ಬದಲಾವಣೆ, ಮತ್ತೊಂದು ಕಡೆ ಸಂಡೂರು ಸೇರಿದಂತೆ ಕೆಲ ಏನು ಬೈ ಎಲೆಕ್ಷನ್ ಕ್ಷೇತ್ರಗಳ ಉಪಚುನಾವಣೆ ಸೋಲು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಬೈ ಎಲೆಕ್ಷನ್ ಸೋತಂಥ ಕ್ಷೇತ್ರದ ಸಂಬಂಧಪಟ್ಟಂತೆ ಒಂದು ರಿಪೋರ್ಟನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ಸಲ್ಲಿಸಿದ್ದಾರೆ. ಅದರ ಕುರಿತಂತೆ ಎಕ್ಸ್ಕ್ಲೂಸಿವ್ ಆಗಿ ಸದಾನಂದ ಗೌಡರನ್ನೇ ಮಾತಾಡಿಸ್ತಾ ಹೋಗ್ತಾನೆ. ಸರ್ ನಮಸ್ತೆ. ಈಗ ತಮಗೆ ಗೊತ್ತಿರೋ ಹಾಗೆ ರಾಜ್ಯ ಬಿ ಜೆ ಪಿನ ಬಣ ಬಡಿದಾಟ ಒಂದು ಹಂತಕ್ಕೆ ಬಂದಿದೆ, ಕ್ಲೈಮ್ಯಾಕ್ಸ್ ಅಂತ. ಯಾಕೆಂದರೆ ಈಗಷ್ಟೇ ವರಿಷ್ಠರು ಸ್ವಲ್ಪ ಗಮನ ಕೊಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ಇತ್ತೀಚಿನ ಬೆಳವಣಿಗೆಗಳು ನೋಡ್ತಾ ಹೋದರೆ. ತಾವು ದೆಹಲಿಗೆ ಹೋಗಿ ಬಂದ್ರಿ, ಏನೇನು ಬೆಳವಣಿಗೆಗಳಾಯ್ತು ಸರ್? ಏನಾದ್ರು ಪ್ರಸ್ತಾಪ ಮಾಡಿದ್ರೆ, ಯಾರನ್ನ ಭೇಟಿ ಆದ್ರೆ?
ಇಲ್ಲಪ್ಪ, ನಾನು ನನ್ನ ಒಂದು ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದರು. ಸಂಡೂರು ಮತ್ತು ನಮ್ಮ ಶಿಗ್ಗಾವಿನ ಎರಡು ಚುನಾವಣೆ ಹಿನ್ನೆಲೆಯ ಆ ಬಗ್ಗೆ ಒಂದು ಸತ್ಯಶೋಧನಾ ಸಮಿತಿ ಮಾಡಿ ಅದರಲ್ಲಿ ನನ್ನನ್ನು ಮತ್ತು ಮಹೇಶ್ ಇವರನ್ನು ಇಬ್ಬರನ್ನು ಅದಕ್ಕೆ ನಿಯೋಜನೆ ಮಾಡಿದ್ದರು. ನಾನು ಈಗಾಗಲೇ ಸಂಡೂರಿಂದು ಈಗಾಗಲೇ ನಾನು ವರದಿಯನ್ನು ಕೊಟ್ಟಿದ್ದೀನಿ. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಶ್ರೀರಾಮುಲು ಮತ್ತು ನಮ್ಮ ಈ ಥರ ನಮ್ಮ ಪ್ರಮುಖರ ಜೊತೆ ಏನೋ ಸ್ವಲ್ಪ ಗಡಿಬಿಡಿಗಳಾಗಿದೆ, ಮತ್ತೊಂದಾಗಿದೆ ಅಂತ ಹೇಳುವಂಥದ್ದು ಮಾಧ್ಯಮದಲ್ಲಿ ಬರುವಂಥ ಬಂದದನ್ನು ನಾನು ಕಂಡಿದ್ದೇನೆ, ನೋಡಿದ್ದೇನೆ. ಅವರ ಮಾಹಿತಿಗಳನ್ನು ಪಡ್ಕೊಂಡು ಒಂದು ವರದಿಯನ್ನು ಕೊಡುವಂಥದ್ದು, ಇದನ್ನು ಕಾನ್ಫಿಡೆನ್ಷಿಯಲ್ ವರದಿ, ಇದನ್ನು ನಾನು ಕೇಂದ್ರದ ನಾಯಕರಿಗೆ ಕೊಟ್ಟಿದ್ದೀನಿ. ಇನ್ನೂ ಕೂಡ ಅದನ್ನು ರಾಜ್ಯದ ನಾಯಕರಿಗೆ ಬಾಕಿ ಯಾರಿಗೆ ಕೊಡುವಂಥ ಕೆಲಸ ಕಾರ್ಯಗಳನ್ನು ನಾನು ಮಾಡಲಿಲ್ಲ. ಕೇಂದ್ರದವರು ಎಸ್ ಅಂತ ಹೇಳಿದರೆ ಆಮೇಲೆ ಕೊಡೋಣ ಅಂತ ಹೇಳುವಂಥದ್ದಿದ್ದೇವೆ. ಒಟ್ಟು ಈ ವರದಿಗಳು ಇದು ನಾಮಕಾವಸ್ಥೆ ವರದಿ ಆಗಬಾರ್ದು. ಮತ್ತು ಇವತ್ತು ರಾಜ್ಯದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿಯ ಬಣಬಡಿದಾಟ, ಇದರಲ್ಲಿ ನಮ್ಮ ಮಂಡಲದ ಪಾತ್ರ, ಜಿಲ್ಲೆಯ ಪಾತ್ರ, ರಾಜ್ಯದ ಪಾತ್ರ, ಕೇಂದ್ರದ ಪಾತ್ರ, ಇದರ ಬಗ್ಗೆ ಕೂಡ ಸ್ವಲ್ಪ ಅದಕ್ಕೆ ಕನೆಕ್ಟಿವಿಟಿ, ಆ ಚುನಾವಣೆಗೆ ಸಂಬಂಧ ಕನೆಕ್ಟಿವಿಟಿ ಇದ್ದ ವಿಚಾರಗಳನ್ನು ಕೂಡ ತಿಳಿಸುವಂಥದ್ದನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡು ಮಾಡಿದೆ. ಅದಕ್ಕಿಂತ ಹೆಚ್ಚೇನಿಲ್ಲ.
ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಭಾಳ ಕುತೂಹಲ ಇರತಕ್ಕಂಥದ್ದು, ಏನಾದರೂ ಮಾತಾಡೋದು?
ನನಗೆ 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 ಅಂತ ಕುತೂಹಲ ಅಂತ ಏನು ಅನ್ನಿಸ್ತಾ ಇಲ್ಲ. ಯಾಕೆ ಒಂದು ಪಾರ್ಟಿಗೆ ಅದರ ಸಂವಿಧಾನಬದ್ಧವಾಗಿ ಅದೊಂದು ಮೂರು ವರ್ಷಕ್ಕೊಮ್ಮೆ ಚುನಾಯಿತ ಅಧ್ಯಕ್ಷರು ಅಥವಾ ಹೊಸ ಸಹಮತದ ಅಧ್ಯಕ್ಷರು ಈ ರೀತಿ ಆಗುವಂಥದ್ದು ಕಾಮನ್. ನಾನು ಭಾರಿ ಅಧ್ಯಕ್ಷರುಗಳನ್ನು ನೋಡಿದ್ದೀನಿ, ಬದಲಾವಣೆಗಳು ಬದಲಾವಣೆಗಳು.
Thank you sir, thank you so much sir. ಇದಿಷ್ಟು ಕೂಡ ಮಾಜಿ ಮುಖ್ಯಮಂತ್ರಿಗಳಾದ ಡಿ ವಿ ಸದಾನಂದಗೌಡರ ಮಾತು. ಕ್ಯಾಮರಾ ಪರ್ಸನ್ ಸದಾಶಿವ ಜೊತೆ ಸುರೇಶ್, republic kannada, ಬೆಂಗಳೂರು.
ನೋಡಿ, ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ನೇರವಾಗಿ ರಾಮುಲು ಅವರೇ ಕಾರಣ ಅನ್ನುವಂಥ ಗಂಭೀರ ಆರೋಪವನ್ನ ಯಾವಾಗ Janardhana Reddy ಅವರು ಮಾಡಿದ್ರು, ಆಗಲೇ ದೋಸ್ತಿಗಳ ಮುನಿಸು ಮತ್ತೆ ಮುಂದುವರಿತು, ಅವರ ದೋಸ್ತಿ ಖತಮ್ ಆಯ್ತು ಅನ್ನುವಂಥ ವಿಚಾರಗಳೆಲ್ಲ ಮುನ್ನೆಲೆಗೆ ಬಂತು. ಇದೇ ವಾರ್ಗೆ ಸಂಬಂಧಪಟ್ಟಂತೆ ಕೇಸರಿ ನಾಯಕರ ಬಗ್ಗೆ ಹೈಕಮಾಂಡ್ಗೆ ರಿಪೋರ್ಟ್ ನೀಡಲಾಗಿದೆಯಂತೆ. ಸತ್ಯ ಶೋಧನಾ ಸಮಿತಿಯಿಂದ ವರದಿ ಸಲ್ಲಿಕೆಯಾಗಿದೆ ಬಿಜೆಪಿ ಹೈಕಮಾಂಡ್ಗೆ. ರಾಮುಲು ರೆಡ್ಡಿ ಜಟಾಪಟಿಗೆ ಕಾರಣವಾಗಿದ್ದು ನಿಜಕ್ಕೂ ಏನು? ಸಂಡೂರು ಬೈ ಎಲೆಕ್ಷನ್ ಸೋಲೆ ಕಾರಣನಾ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ? ಹದಿನೈದರಿಂದ ಇಪ್ಪತ್ತು ಪುಟಗಳ ಗೌಪ್ಯ ವರದಿಯನ್ನ ಡಿ ವಿ ಸದಾನಂದ ಗೌಡ್ರು ಮಾಜಿ ಮುಖ್ಯಮಂತ್ರಿಗಳು ಸಲ್ಲಿಸಿದ್ದಾರೆ ಬಿಜೆಪಿ ಹೈಕಮಾಂಡ್ಗೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಏನಿದೆ ಆ ರಿಪೋರ್ಟ್ ಅಲ್ಲಿ? ಯಾರಿಗ್ ಟೆನ್ಷನ್, ಯಾರಿಗ್ ವಾರ್ನಿಂಗು, ಇಂಥ ಬಹುತೇಕ ಪ್ರಶ್ನೆಗಳಿದೆ.
ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಇಷ್ಟೆಲ್ಲ ಬಣ ಬಡಿದಾಟಕ್ಕೆ ಕಾರಣ ಆಗಿದ್ದು ಒಂದು ರಾಜ್ಯಾಧ್ಯಕ್ಷರ ಬದಲಾವಣೆ, ಮತ್ತೊಂದು ಕಡೆ ಸಂಡೂರು ಸೇರಿದಂತೆ ಕೆಲ ಏನು ಬೈ ಎಲೆಕ್ಷನ್ ಕ್ಷೇತ್ರಗಳ ಉಪಚುನಾವಣೆ ಸೋಲು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಬೈ ಎಲೆಕ್ಷನ್ ಸೋತಂಥ ಕ್ಷೇತ್ರದ ಸಂಬಂಧಪಟ್ಟಂತೆ ಒಂದು ರಿಪೋರ್ಟನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ಸಲ್ಲಿಸಿದ್ದಾರೆ. ಅದರ ಕುರಿತಂತೆ ಎಕ್ಸ್ಕ್ಲೂಸಿವ್ ಆಗಿ ಸದಾನಂದ ಗೌಡರನ್ನೇ ಮಾತಾಡಿಸ್ತಾ ಹೋಗ್ತಾನೆ. ಸರ್ ನಮಸ್ತೆ. ಈಗ ತಮಗೆ ಗೊತ್ತಿರೋ ಹಾಗೆ ರಾಜ್ಯ ಬಿ ಜೆ ಪಿನ ಬಣ ಬಡಿದಾಟ ಒಂದು ಹಂತಕ್ಕೆ ಬಂದಿದೆ, ಕ್ಲೈಮ್ಯಾಕ್ಸ್ ಅಂತ. ಯಾಕೆಂದರೆ ಈಗಷ್ಟೇ ವರಿಷ್ಠರು ಸ್ವಲ್ಪ ಗಮನ ಕೊಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ಇತ್ತೀಚಿನ ಬೆಳವಣಿಗೆಗಳು ನೋಡ್ತಾ ಹೋದರೆ. ತಾವು ದೆಹಲಿಗೆ ಹೋಗಿ ಬಂದ್ರಿ, ಏನೇನು ಬೆಳವಣಿಗೆಗಳಾಯ್ತು ಸರ್? ಏನಾದ್ರು ಪ್ರಸ್ತಾಪ ಮಾಡಿದ್ರೆ, ಯಾರನ್ನ ಭೇಟಿ ಆದ್ರೆ?
ಇಲ್ಲಪ್ಪ, ನಾನು ನನ್ನ ಒಂದು ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದರು. ಸಂಡೂರು ಮತ್ತು ನಮ್ಮ ಶಿಗ್ಗಾವಿನ ಎರಡು ಚುನಾವಣೆ ಹಿನ್ನೆಲೆಯ ಆ ಬಗ್ಗೆ ಒಂದು ಸತ್ಯಶೋಧನಾ ಸಮಿತಿ ಮಾಡಿ ಅದರಲ್ಲಿ ನನ್ನನ್ನು ಮತ್ತು ಮಹೇಶ್ ಇವರನ್ನು ಇಬ್ಬರನ್ನು ಅದಕ್ಕೆ ನಿಯೋಜನೆ ಮಾಡಿದರು. ನಾನು ಈಗಾಗಲೇ ಸಂಡೂರಿಂದು ಈಗಾಗಲೇ ನಾನು ವರದಿಯನ್ನು ಕೊಟ್ಟಿದ್ದೀನಿ. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಶ್ರೀರಾಮುಲು ಮತ್ತು ನಮ್ಮ ಈ ಥರ ನಮ್ಮ ಪ್ರಮುಖರ ಜೊತೆ ಏನೋ ಸ್ವಲ್ಪ ಗಡಿಬಿಡಿಗಳಾಗಿದೆ, ಮತ್ತೊಂದಾಗಿದೆ ಅಂತ ಹೇಳುವಂಥದ್ದು ಮಾಧ್ಯಮದಲ್ಲಿ ಬರುವಂಥ ಬಂದದನ್ನು ನಾನು ಕಂಡಿದ್ದೇನೆ, ನೋಡಿದ್ದೇನೆ. ಅವರ ಮಾಹಿತಿಗಳನ್ನು ಪಡ್ಕೊಂಡು ಒಂದು ವರದಿಯನ್ನು ಕೊಡುವಂಥದ್ದು, ಇದನ್ನು ಕಾನ್ಫಿಡೆನ್ಷಿಯಲ್ ವರದಿ, ಇದನ್ನು ನಾನು ಕೇಂದ್ರದ ನಾಯಕರಿಗೆ ಕೊಟ್ಟಿದ್ದೀನಿ. ಇನ್ನೂ ಕೂಡ ಅದನ್ನು ರಾಜ್ಯದ ನಾಯಕರಿಗೆ ಬಾಕಿ ಯಾರಿಗೆ ಕೊಡುವಂಥ ಕೆಲಸ ಕಾರ್ಯಗಳನ್ನು ನಾನು ಮಾಡಲಿಲ್ಲ. ಕೇಂದ್ರದವರು ಎಸ್ ಅಂತ ಹೇಳಿದರೆ ಆಮೇಲೆ ಕೊಡೋಣ ಅಂತ ಹೇಳುವಂಥದ್ದಿದ್ದೇವೆ. ಒಟ್ಟು ಈ ವರದಿಗಳು ಇದು ನಾಮಕಾವಸ್ಥೆ ವರದಿ ಆಗಬಾರ್ದು. ಮತ್ತು ಇವತ್ತು ರಾಜ್ಯದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿಯ ಬಣಬಡಿದಾಟ, ಇದರಲ್ಲಿ ನಮ್ಮ ಮಂಡಲದ ಪಾತ್ರ, ಜಿಲ್ಲೆಯ ಪಾತ್ರ, ರಾಜ್ಯದ ಪಾತ್ರ, ಕೇಂದ್ರದ ಪಾತ್ರ, ಇದರ ಬಗ್ಗೆ ಕೂಡ ಸ್ವಲ್ಪ ಅದಕ್ಕೆ ಕನೆಕ್ಟಿವಿಟಿ, ಆ ಚುನಾವಣೆಗೆ ಸಂಬಂಧ ಕನೆಕ್ಟಿವಿಟಿ ಇದ್ದ ವಿಚಾರಗಳನ್ನು ಕೂಡ ತಿಳಿಸುವಂಥದ್ದನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡು ಮಾಡಿದೆ. ಅದಕ್ಕಿಂತ ಹೆಚ್ಚೇನಿಲ್ಲ.
ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಭಾಳ ಕುತೂಹಲ ಇರತಕ್ಕಂಥದ್ದು. ಏನಾದರೂ ಮಾತಾಡೋದು
ನನಗೆ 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 ಅಂತ ಕುತೂಹಲ ಅಂತ ಏನು ಅನ್ನಿಸ್ತಾ ಇಲ್ಲ. ಯಾಕೆ ಒಂದು ಪಾರ್ಟಿಗೆ ಅದರ ಸಂವಿಧಾನಬದ್ಧವಾಗಿ ಅದೊಂದು ಮೂರು ವರ್ಷಕ್ಕೊಮ್ಮೆ ಚುನಾಯಿತ ಅಧ್ಯಕ್ಷರು ಅಥವಾ ಹೊಸ ಸಹಮತದ ಅಧ್ಯಕ್ಷರು ಈ ರೀತಿ ಆಗುವಂಥದ್ದು ಕಾಮನ್. ನಾನು ಭಾರಿ ಅಧ್ಯಕ್ಷರುಗಳನ್ನು ನೋಡಿದ್ದೀನಿ, ಬದಲಾವಣೆಗಳು ಬದಲಾವಣೆಗಳು.
Thank you sir, thank you so much sir. ಇದಿಷ್ಟು ಕೂಡ ಮಾಜಿ ಮುಖ್ಯಮಂತ್ರಿಗಳಾದ ಡಿ ವಿ ಸದಾನಂದಗೌಡರ ಮಾತು. ಕ್ಯಾಮರಾ ಪರ್ಸನ್ ಸದಾಶಿವ ಜೊತೆ ಸುರೇಶ್, republic kannada, ಬೆಂಗಳೂರು.